Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು nuthan s kadam. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
akashavani ಸಾಮಾಜಿಕ ಮೌಲ್ಯಗಳ ಹರಿಕಾರ ಎಂದು ನಾವು ನಿನ್ನೆ ಮಾತಾಡಿದ್ವಲ್ಲ, ಹಾಗೆ ನೋಡಿದರೆ ಸಮಾಜ ಹಾಗೂ akashavani ಒಂದಕ್ಕೊಂದು ಪೂರಕವಾಗಿವೆ ಎನ್ನಬಹುದು. ಆಕಾಶವಾಣಿಯ ಶ್ರೋತೃಗಳು ಸಮಾಜದ ಬಹುಮುಖ್ಯ ಅಂಗ. ಈ ಶ್ರೋತೃಗಳು ಅವರಿಂದ ಅವರಿಗಾಗಿ ಅವರೇ ಕಾರ್ಯಕ್ರಮಗಳ ಕೊಡುಗೆ ನೀಡುತ್ತಾರೆ. ಇದರಲ್ಲಿ ಭಾಗವಹಿಸುವವರೂ ಅವರೇ, ಕೇಳುಗರೂ ಅವರೇ. ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ವಿಚಾರಗಳ ಮೂಲಕ ಸಮಾಜದ ಮೇಲೆ ಪ್ರಭಾವ ಬೀರುವವರೂ ಅವರೇ. ಆ ಕಾರ್ಯಕ್ರಮಗಳನ್ನು ಕೇಳಿ ಪ್ರಭಾವಕ್ಕೆ ಒಳಗಾಗುವವರೂ ಅವರೇ. ಒಂದು ಬಾರಿ ಶ್ರೋತೃಗಳು ನೀಡುವ ಸ್ಥಾನದಲ್ಲಿದ್ದರೆ akashavani ಸ್ವೀಕರಿಸುವ ಸ್ಥಾನದಲ್ಲಿಯೂ, ಇನ್ನೊಂದು ಬಾರಿ ಶ್ರೋತೃಗಳು ಸ್ವೀಕರಿಸುವ ಸ್ಥಾನದಲ್ಲಿದ್ದರೆ akashavani ನೀಡುವ ಸ್ಥಾನದಲ್ಲಿಯೂ ಇರುತ್ತದೆ. ಈ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತದೆ. ಆದ್ದರಿಂದಲೇ ಇವು ಒಂದಕ್ಕೊಂದು ಪೂರಕವಾಗಿಯೂ ಪ್ರೇರಕವಾಗಿಯೂ ಇವೆ ಎನ್ನಬಹುದು. ನಮ್ಮ ದೇಶ ಉನ್ನತ ಸಾಂಸ್ಕೃತಿಕ ಹಿರಿಮೆಯನ್ನು ಪರಂಪರೆಯನ್ನೂ ಹೊಂದಿರುವ ದೇಶ. ಕಾಲದ ಓಟಕ್ಕೆ ಸಿಲುಕಿ ನಮ್ಮ ರೂಢಿನೀತಿ ಸಂಪ್ರದಾಯಗಳು ಜನಮಾನಸದಿಂದ ಮರೆಯಾಗಬಾರದೆಂಬ ಉದ್ದೇಶದಿಂದ ಹಬ್ಬ ಹರಿದಿನಗಳ ಪಟ್ಟಿಯೊಂದನ್ನು ಪ್ರತಿ ಆಕಾಶವಾಣಿಯು ತಯಾರಿಸಿಕೊಳ್ಳುತ್ತದೆ. ಆ ಪಟ್ಟಿಯಲ್ಲಿ ಪ್ರಮುಖ ದಿನಗಳು, ದಿನಾಚರಣೆಗಳು, ಗಣ್ಯ ವ್ಯಕ್ತಿಗಳ ಜನ್ಮದಿನ ಅಥವಾ ಸ್ಮರಣೆ, ಹಬ್ಬಗಳು ಮಾತ್ರವಲ್ಲದೆ ಈ ಆಧುನಿಕ ಯುಗದಲ್ಲಿ ಮರೆತೇ ಹೋಗಿರುವ ಅನೇಕ ದಿನಗಳೂ ಸೇರಿರುತ್ತವೆ. ಅವುಗಳ ಕಾರ್ಯಕ್ರಮ ಮಹತ್ವದ ಅನ್ವಯ ಬೇರೆ ಬೇರೆ ಕಾರ್ಯಕ್ರಮ ಪ್ರಕಾರಗಳಲ್ಲಿ ಅವುಗಳನ್ನು ಅಳವಡಿಸಿ ಪ್ರಸಾರ ಮಾಡಲಾಗುತ್ತದೆ. ಉದಾಹರಣೆಗೆ, ಯುವ ಜನರಿಗೆ ಇರುವ ಕಾರ್ಯಕ್ರಮದಲ್ಲಿ ಸ್ವಾಮಿ ವಿವೇಕಾನಂದರ ಜೀವನವನ್ನು, ಸಾಧನೆಯನ್ನು ನೆನಪಿಸುವ ಭಾಷಣ, ರೂಪಕ, ಸಂದರ್ಶನಾಧಾರಿತ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುವುದು. ಅದರಂತೆ ಮಹಿಳಾ ಕಾರ್ಯಕ್ರಮದಲ್ಲಿ ವರಮಹಾಲಕ್ಷ್ಮಿ ವ್ರತಾಚರಣೆ, ವಿಧಿವಿಧಾನಗಳು, ಹಬ್ಬಗಳಿಗೆ ಹಿಂದಿನ ಕಾಲದವರು ಮಾಡುತ್ತಿದ್ದ ವಿಶೇಷ ಭಕ್ಷ್ಯಗಳು, ಮದರ್ ತೆರೆಸಾ ಅವರ ಜೀವನ ಕುರಿತ ಕಾರ್ಯಕ್ರಮ, ಕ್ರಿಸ್ಮಸ್ ಹಬ್ಬದ ಆಚರಣೆ, ರಂಜಾನ್, ಮೊಹರಂ ಹಬ್ಬಗಳ ಆಚರಣೆ ಮುಂತಾದ ಎಲ್ಲ ಜಾತಿ ಮತಗಳ ಧಾರ್ಮಿಕ ಹಿನ್ನೆಲೆಗಳ ಜನರಿಗೆ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲಾಗುವುದು. ಇದರಿಂದ ಆಧುನಿಕತೆಯ ಭರಾಟೆಗೆ ಸಿಲುಕಿ ನಲುಗುತ್ತಿರುವ ನಮ್ಮ ಅನೇಕ ಸಂಪ್ರದಾಯಗಳು, ಆಚರಣೆಗಳು ಪುನರುಜ್ಜೀವನಗೊಳ್ಳುತ್ತಿವೆ. ಒಂದು ಸಮೂಹ ಮಾಧ್ಯಮ ಮಾಡಬಹುದಾದ ಅತಿ ದೊಡ್ಡ ಕೆಲಸ ಇದಾಗಿದೆ. ಸಾಂಸ್ಕೃತಿಕ ಪುನರುಜ್ಜೀವನದಲ್ಲಿ akashavani ಅಮೂಲ್ಯ ಕೆಲಸ ಮಾಡುತ್ತಾ ಸಂಸ್ಕೃತಿ ಪರಂಪರೆಯ ರಕ್ಷಕನೂ ಆಗಿದೆ. ಇನ್ನು ಭಾವೈಕ್ಯತೆ. ವಿಭಿನ್ನ ಸಂಸ್ಕೃತಿ ಭಾಷೆಗಳ ನೆಲೆ ಬೀಡಾಗಿರುವ ಭಾರತದಲ್ಲಿ akashavani ಮಾಡುತ್ತಿರುವ ಇನ್ನೊಂದು ಮಹತ್ತರ ಕಾರ್ಯ ಎಂದರೆ ಭಾವೈಕ್ಯತೆಯನ್ನು ಬೆಳೆಸುವುದು. ಆಕಾಶವಾಣಿಯಲ್ಲಿ ಬೇರೆ ಬೇರೆ ಭಾಷೆಗಳ ಸಂಗೀತ ಎಲ್ಲೆಡೆ ಪ್ರಸಾರವಾಗುತ್ತದೆ. ಇದರಿಂದ ಗೀತೆಗಳೊಂದಿಗೆ ಗಾಯಕರೂ ಎಲ್ಲೆಡೆ ಪರಿಚಿತರಾಗುತ್ತಾರೆ. ಭಾವೈಕ್ಯತೆಯನ್ನು ಸಾಧಿಸುವ ಉದ್ದೇಶದಿಂದ ಆಕಾಶವಾಣಿಯಲ್ಲಿ ಸ್ನೇಹ ಭಾರತಿ ಎಂಬ ಕಾರ್ಯಕ್ರಮ ಪ್ರಸಾರವಾಗುತ್ತಿದೆ. ಇದರಲ್ಲಿ ಕೇಂದ್ರಗಳು ತಮ್ಮ ರಾಜ್ಯದ ಭಾಷೆಗಳೊಂದಿಗೆ ಪಕ್ಕದ ರಾಜ್ಯಗಳ ಭಾಷೆಯ ಕಾರ್ಯಕ್ರಮವನ್ನು ವಾರಕ್ಕೊಮ್ಮೆ ಪ್ರಸಾರ ಮಾಡುತ್ತವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಪೆಕ್ಸ್ಕೋ B L R at Gmail dot com ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು nuthan s kadam. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.